ಸಾಂಕೇತಿಕವಾಗಿ ಅಷ್ಟೇ.
ನಾವು ಕಾಣಿಸ್ತೀರಿ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರ್ನಾಡ ದೀಪ, ಸಿರಿನುಡಿಯ ದೀಪ, ಹೊಲವಿತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕನ್ನಡ ಚಾಚೇವು. ಬಹುದಿನಗಳಿಂದ ಮೈಮರೆವಿಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು.
ಸರ್, ಸ್ವಲ್ಪ ಜಾಗ
ಆಮೇಲೆ ಆಮೇಲೆ ಮಾಡ್ಕೊಂತಾರಲ್ಲ, ಆಮೇಲೆ ಮಾಡ್ಕೊಂಡು.
ಆ ಕಡೆ ಆಮೇಲೆ ಮಾಡ್ಕೊಂಡು ಬಿಡ್ರಿ. ಆಮೇಲೆ.
ಮಂಜು.
ಒಂದು ನಿಮಿಷ, ಒಂದು ಫೋಟೋ ತಗೊಂಬೇಡ ಸರ್. ಎಲ್ಲ ಸ್ವಲ್ಪ ಸ್ಟ್ಯಾಂಡಿಂಗ್.
ಎಲ್ಲ ಸ್ವಲ್ಪ ಈ ಕಡೆ ಒಂದ್ಸರಿ ಇದು ಜಾಗ ಬಿಟ್ಕೊಟ್ಬಿಟ್ರೆ, ನೀವೆಲ್ಲ ಸ್ವಲ್ಪ ಜಾಗ ಬಿಟ್ಬಿಡಿ ಸರ್, ದಯವಿಟ್ಟು ಎಲ್ಲ ಈ ಕಡೆ ಜಾಗ ಬಿಟ್ಬಿಡಿ ಸರ್. ಇಲ್ಲಿ ಈ ಕಡೆ ಬಂದು ಸರ್ ಸ್ವಲ್ಪ.
ಸ್ವಾಗತ ಭಾಷಣವನ್ನು ನಡೆಸಿಕೊಟ್ಟಂತ ಶ್ರೀಯುತ ರಾಮಯ್ಯ ಸರ್ ಅವರಿಗೆ ವಂದಿಸುತ್ತಾ ಮುಂದಿನ ಕಾರ್ಯಕ್ರಮ.
ಅಣ್ಣ, ಇನ್ನು ಸ್ವಲ್ಪ ಹಿಂದೆ ಬರೋಣ ದಯವಿಟ್ಟು.
ಸರ್, ಮುಂದೆ ಬನ್ನಿ.
ತಾಲೂಕಿಗೆ ಡಿ ಸಾಹೇಬ್ರವರು, ಸನ್ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ಆಗ ಉಪಮುಖ್ಯಮಂತ್ರಿಗಳಾಗಿದ್ದರು. ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಆಗಿದ್ದರು ಮೈಸೂರು ಜಿಲ್ಲೆಗೆ. ಆಗ ಮಾನ್ಯ ಸಾಹೇಬ್ರವರ ಒಂದು OSD ಆಗಿ, ವಿಶೇಷ ಕರ್ತವ್ಯ ಅಧಿಕಾರಿಗಳಾಗಿ ರಾಮಯ್ಯ ಸಾಹೇಬ್ರವರು ಕರ್ತವ್ಯ ನಿರ್ವಹಿಸ್ತಾ ಇದ್ರು. ನಮಗೆ KR ಪೇಟೆಯಿಂದ ಮೈಸೂರು ತಾಲೂಕಿಗೆ ಟ್ರಾನ್ಸ್ಫರ್ ಆದ ಸಂದರ್ಭದಲ್ಲಿ 2002ರಲ್ಲಿ ಅಂತ ಕಾಣುತ್ತೆ, 2004ರಲ್ಲಿ, ಸಾರಿ, 2004, 2004ರಲ್ಲಿ ಹೋದಾಗ ನಮಗೆ ಪ್ರಪ್ರಥಮವಾಗಿ ಸಾಹೇಬ್ರವರು ಒಂದು ನಮಗೆ OSD ಆಗಿ ಅವರ ಅಧೀನದಲ್ಲಿ ನಾವು ಕೆಲಸ ಮಾಡಲಿಕ್ಕೆ ಒಂದು ಅವಕಾಶಗಳನ್ನು ನಮಗೆ ಅವಕಾಶ ಸಿಕ್ತು. ಅವರು ವಿಚಾರಗಳನ್ನು, ಅವ್ರ ಬಗ್ಗೆ ನಾನು ಅಬ್ಸರ್ವ್ ಮಾಡಿರತಕ್ಕಂಥ ವಿಚಾರಗಳನ್ನು ನಾನು ಈ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂತಂದ್ರೆ ಅವರು ಸ್ವಗ್ರಾಮ, ತಾವೆಲ್ಲರ ಸಮಕ್ಷಮದಲ್ಲಿ ಒಂದು ಹೇಳಬೇಕು ಅನ್ನೋದು ನನಗೆ ಆಸೆ. ಪ್ರಮುಖವಾಗಿ ಅವರು ಈ ಡೌನ್ ಡ್ರಾಟ್ ಅಂತ ಏನ್ ಕರೀತೇವೆ ನಾವು, ಅತ್ಯಂತ ಒಂದು ಅವರ ಒಂದು ಕಾನ್ಸ್ಟಿಟ್ಯೂನ್ಸಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ. ಆ ಒಂದು ಕ್ಷೇತ್ರದ ವ್ಯಾಪ್ತಿ ಬಹಳ ದೊಡ್ಡ ಕ್ಷೇತ್ರ ಅದು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಅತ್ಯಂತ ವಿಧಾನಸಭಾ ದೊಡ್ಡ ಕ್ಷೇತ್ರ ಅಂದ್ರೆ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ ಆಗಿನ ಕಾಲಕ್ಕೆ. ಮೊದಲನೇದು ಉತ್ತರಹಳ್ಳಿ, ತಮಗೆಲ್ಲ ಗೊತ್ತಿರೋ ಹಾಗೆ. ಸೊ ಈ ಒಂದು ವಿಚಾರದಲ್ಲಿ ಹಲವಾರು ಸುಮಾರು 300ರಿಂದ 316 ಗ್ರಾಮಗಳು ಆ ವ್ಯಾಪ್ತಿಗೆ ಬರ್ತಾ ಇತ್ತು. ಗ್ರಾಮದ ಒಂದು ಸಾರ್ವಜನಿಕವಾದಂತಹ ಒಂದು ಸವಲತ್ತುಗಳಾಗಿರ್ತಕ್ಕಂಥ ವಿಚಾರ ಇರ್ಬೋದು, ಅಥವಾ ಗ್ರಾಮತಕ್ಕಂಥದ್ದು ಆಗ್ಬೇಕು ಅನ್ನೋದು ಒಂದು ಅವರಿಂದ ನಾವು ಕಲ್ತಿದ್ದು. ಅವ್ರ ವಿಚಾರ ಏನಂತಂದ್ರೆ ಬರೀ ಅವರು ವೈಯಕ್ತಿಕವಾಗಿ ನಮ್ದಿಂದ ಇದ್ದಾರೆ, ಅದು ಜಾತಿ ಭೇದ ಭಾವ ಏನು ವಿಚಾರಗಳು ಇರ್ಲಿಲ್ಲ. ಅವ್ರು ಯಾರೇ ನಾನು ಅವರಿಂದ, ಯಾಕಂದ್ರೆ ಅವ್ರ ಸೂಕ್ಷ್ಮತೆ ಹಂಗಿತ್ತು, ಗ್ರಹಿಕೆ ಹಂಗಿತ್ತು, ಅಳವಡಿಸ್ಕೊಂಡಿದ್ದಾರೆ ಕೆಲವು ವಿಚಾರಗಳನ್ನ ದಯವಿಟ್ಟು. ಸೊ ಹಾಗಾಗಿ ಅವರುಗಳಿಗೆ ಹೆಚ್ಚು ನಮಗೆ ಮಾರ್ಗದರ್ಶನವಾಗಿ ಈ ವಿಚಾರಗಳನ್ನ ಹೇಳ.
23 ಅಂದರೆ 51 ವರ್ಷಗಳಾಯ್ತು. 51 ವರ್ಷಗಳಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಉದ್ದೇಶ ಏನು? ನಾವು ಒಳ್ಳೆ ಪರಿಸರವನ್ನು ಕಾಪಾಡ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಬೇರೆ ಏನನ್ನಾದರೂ ನಾವು ಕೊಂಡ್ಕೊಂಡ್ಬರ್ಬೋದು, ಹಣ ಕೊಟ್ಟರೆ ನಾವು ತಗೊಂಬರ್ಬೋದು, ಏನು ಜಮೀನು ಕೊಟ್ಟರೆ ಹಿಂದೆ ಕೊಡ್ತಾ ಇದ್ರಲ್ಲ ವ್ಯವಸ್ಥೆ, ಬಾರ್ಟರ್ ಸಿಸ್ಟಮ್ ಅಂತ, ಅದನ್ನು ಇತ್ತು. ಆದರೆ ಈ ಪರಿಸರವನ್ನು ಮಾತ್ರ ನಾವು ಎಲ್ಲಿ ಕೊಂಡ್ಕೊಂಡು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಸಿಗ್ತಕ್ಕಂಥದ್ದು ಹೇಗಪ್ಪ ಅಂತ ಹೇಳಿದರೆ ಅದಕ್ಕೆ ಹಣ ಖರ್ಚು ಮಾಡಬೇಕಾಗಿಲ್ಲ. ಇರ್ತಕ್ಕಂಥ ಸಸ್ಯಗಳನ್ನು ಮರಗಳನ್ನು ಕಾಪಾಡೋದ್ರ ಜೊತೆಗೆ ಅದನ್ನು ಹಾಳು ಮಾಡ್ದೇನೆ ಜೊತೆಗೆ ಇನ್ನೂ ಹೆಚ್ಚು ಸಸ್ಯ.
ಪಕ್ಕದ ಗುಡ್ಡ ಬೆಟ್ಟಕ್ಕೆ ಹೋಗಿ ಸೌದೆಗಳನ್ನ ಅಥವಾ ಮುಳ್ಳು ಗಿಳ್ಳು ಏನಿರುತ್ತೆ ಅದನ್ನ ಕಡಿದು ತಂದು ಮನೇಲಿ ಒಂದು ಹೊರೆ ತಂದು ಹಾಕ್ಬಿಟ್ಟೆ ಸ್ಕೂಲ್ಗೆ ಹೋಗ್ಬೇಕು.
ನೀರ್ ಕಾಯಿಸ್ಬೇಕು ಅಂದ್ರೆ ಒಂದು ಸಾಹಸ. ಎಲ್ಲೆಲ್ಲಿ ಬೇರೆ ಮುಳ್ಳಿದಾವೋ ಅದಿದಾವೋ ತಂದು ಹಾಕಿ ನೀರ್ ಕಾಯಿಸಿ ಹಬ್ಬ ಹರಿದಿನದಲ್ಲಿ ಸ್ನಾನ ಮಾಡೋದೇ ಒಂದು ದೊಡ್ಡ ಸಾಹಸ. ಇವತ್ತು ಅದು ಸುಧಾರಣೆ ಆಗಿದೆ. ಆದ್ರೆ ಅದಕ್ಕಿಂತ ಹೆಚ್ಚು ನಮ್ಮ ಸಿವಿಲೈಸೇಷನ್ ಏನು ನಾವು ಬೆಳೀತಾ ಇದ್ದೇವೆ, ನಗರೀಕರಣ ಅದು ಇದು ಎಲ್ಲ ಏನ್ ಬೆಳ್ಕೊಂಡು ಹೋಗ್ತಾ ಇದೀವಲ್ಲ, ಇದೆಲ್ಲವೂ ಕೂಡ ಅದನ್ನ ಸರ್ವನಾಶ ಮಾಡ್ಕೊಂಡು ಕೂಡ ಬರ್ತಾ ಇದೀವಿ ಇದೊಂದು ಕಡೆ. ಹಾಗಾಗಿ ಪ್ರಕೃತಿಯ ಬಗ್ಗೆ ನಮಗೆ ಪ್ರೀತಿ, ಗೌರವ, ಅದರ ಉಳಿವು ನನ್ನ ಉಳಿವು ಅಂತ ಅನ್ಕೊಳ್ಳದೆ ಹೋಗ್ಬಿಟ್ರೆ ಯಾವ ವಿಶ್ವ ಪರಿಸರ ದಿನಾಚರಣೆಯು ಕೂಡ ನಮ್ಮನ್ನ ರಕ್ಷಣೆ ಮಾಡಲ್ಲ. ನೀವಿಲ್ಲಿ ನಾವು ಬಂದು ಗಿಡ ನೆಟ್ಟಿದೀವಿ ಎರಡು ಅಷ್ಟೇ, ಅಲ್ಲಿಂದ ಬಂದು ಇಲ್ಲಿ ನೆಟ್ಟಿದೀವಿ, ಆದ್ರೆ ಅದು ಸಾಧನೆ ಅಲ್ಲ. ಅದನ್ನ ನೀವು ನಿಮ್ಮ ನಿಮ್ಮ ಮನೆಗಳಲ್ಲಿ ನೆಟ್ಟಿ ಅಥವಾ ನೆಟ್ಟಿರೋದನ್ನ ಕಾಪಾಡಿಕೊಂಡು ಅದನ್ನ ಬೆಳೆಸಿದಾಗ ಮಾತ್ರ. ಅದಕ್ಕೆ ನಾವೇನು ಬಹಳ ಮಹತ್ವಪೂರ್ಣವಾದಂತಹ ಬಹಳ ನಮ್ ಕೆಲಸ ಬಿಟ್ಟು ಮಾಡ್ಬೇಕಾಗಿಲ್ಲ. ಹೋಗ್ತಾ ಬರ್ತಾ ನೋಡ್ತಾ ಇರ್ಬೇಕಾದ್ರೆ ಗಮನಿಸಿದ್ರೆ ಸಾಕು. ನಮ್ಮ ತಾತ್ಸಾರ, ನಮ್ಮ ನಿರ್ಲಕ್ಷ್ಯ, ನಮ್ಮ ಬೇಜವಾಬ್ದಾರಿತನದಿಂದ ಹಾಳಾಗ್ತಾ ಇದೆ ಹೊರತು ನಮ್ಮ ಅಗತ್ಯಕ್ಕೋಸ್ಕರ ಹಾಳಾಗ್ತಿಲ್ಲ. ಅದು ಎಲ್ಲ ಒಂದು ಗಿಡ ಇರುತ್ತೆ, ತಂದು ಹಸು ಕಟ್ತವೆ, ಅದು ಎಳೆದಾಡಿ ಕಿತ್ತಾಕಿ ಹೋಗುತ್ತೆ. ಜಸ್ಟ್ ಅದನ್ನ ಪಕ್ಕದಲ್ಲಿ ಕಟ್ಟಿದ್ರೆ ಮುಗ್ದೋಗ್ತಿತ್ತು. ಅದ್ರಲ್ಲಿ ನಾವು ಹೊಸದಾಗಿ ಏನ್ ಮಾಡೋದಿತ್ತು? ಎಲ್ಲೋ ಕೈ ತೊಳಿತಾ ಮನೆ ಬಾಗಿಲಲ್ಲಿ ಒಂದ್ ಕಡೆ ಬಚ್ಚಲ ಮನೆಯಲ್ಲೋ ಸಿಂಕಲ್ಲ ತೊಳಿತೇವೆ, ಅದೇ ನೀರನ್ನ ಗಿಡದ ಅಡಿಯಲ್ಲಿ ತೊಳೆದ್ರೆ ಅದು ಬೆಳೆಯುತ್ತೆ. ನನಗೆ CEO ಇದ್ದಾಗ ಹೀಗೆ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ನಮ್ಮ ಕೃಷ್ಣ ಬೈರೇಗೌಡರೇ ಇದ್ರು, RDPR minister, district minister ಕೂಡ, ನಾನು CEO. ಅವರೊಂದ್ಸಲ ಈ ಇದರದನ್ನ ಫಾರೆಸ್ಟ್ ಇಲಾಖೆದನ್ನ ವಿಚಾರಣೆ ಮಾಡ್ತಾ ಎಷ್ಟೆಷ್ಟು ಗಿಡ ನೆಟ್ಟಿದ್ದೀರಿ ಅಂತೆಲ್ಲ ಕೇಳ. ನಾವು ಆ ಬಗ್ಗೆ ಆಸಕ್ತಿಯನ್ನು ವಹಿಸಬೇಕು, ಪರಿಸರವನ್ನು ಉಳಿಸ್ಬೇಕು. ಪರಿಸರ ಉಳಿದ್ರೆ ಮಾತ್ರ ಮನುಷ್ಯನ ಅಸ್ತಿತ್ವ ಉಳಿಲಿಕ್ಕೆ ಸಾಧ್ಯ ಅನ್ನೋ ತಿಳುವಳಿಕೆಯನ್ನ ಈಗಾಗಲೇ ಪ್ರಾಕೃತಿಕವಾಗಿ ಆಗಿರೋ ಬದಲಾವಣೆಗಳನ್ನು ನಾವು ದಿನನಿತ್ಯ ನೋಡಿದ್ರೆ, ಗಮನಿಸಿದ್ರೆ ಗೊತ್ತಾಗುತ್ತೆ. ಹಿಂದಿನ ವರ್ಷಕ್ಕಿಂತ ಈ ವರ್ಷ ಬಿಸಿಲು ಜಾಸ್ತಿ. ಹಿಂದಿನ ವರ್ಷ ಮುಂಗಾರು ಬಂದ್ರೆ ಒಂದ್ ದಿವಸ ಬಂದ್ರೆ ಒಂದು ವಾರ ಆದ್ಮೇಲೆ ಬರ್ತಾ ಇತ್ತು. ಈಗ ಹಿಂಗಾರು ತರ ಕಂಟಿನ್ಯೂಸ್ ಬರ್ತಾ ಇದೆ. ಒಂದೇ ವಾರಕ್ಕೆ ಡ್ಯಾಮು ತುಂಬುತ್ತೆ, ಒಂದೇ ವಾರಕ್ಕೆ ಡ್ರೈಯೂ ಆಗುತ್ತೆ. ಈ ಒಂದು ರೀತಿಯ ವಿಪರ್ಯಾಸದ ಹಂತದಲ್ಲಿ ನಾವೆಲ್ಲ ನಿಂತಿದ್ದೇವೆ. ಹಾಗಾಗಿ ಪರಿಸರದ ಬಗ್ಗೆ ನಾವು ಕಾಳಜಿ ವಹಿಸ್ಲಿಲ್ಲ ಅಂದ್ರೆ ಒಂದೇ ಅನಾಹುತ ತಪ್ಪಿದ್ದಲ್ಲ ಅನ್ನೋದ್ರ ಮೂಲಕ ಹೇಳ್ತಾ ನಾವೆಲ್ಲರೂ ಕಾಳಜಿ ವಹಿಸೋಣ ಕಾಳಜಿ ವಹಿಸೋಣ, ಪರಿಸರವನ್ನು ಉಳಿಸೋಣ, ನಮ್ಮನ್ನು ನಾವು ಕಾಪಾಡ್ಕೊಳ್ಳೋಣ.
ಅಭಿವೃದ್ಧಿಗಾಗಿ ಮತ್ತೆ ಹೇಗೆ ಉಳ್ಸೋಕ್ಕಾಗುತ್ತೆ ಸರ್, ಹೇಳಿ ಸರ್.
ಒಂದು ಅಭಿವೃದ್ಧಿ, ಜನಸಂಖ್ಯೆ ಬೆಳೆದ ಹಾಗೆ, ಡೆವಲಪ್ಮೆಂಟ್ ಆದ ಹಾಗೆ ಆರ್ಥಿಕತೆ ಬೆಳೆಸಬೇಕು ಅನ್ನೋ ಕಾರಣಕ್ಕೆ ಅಭಿವೃದ್ಧಿ ಆಗೋದು ಸಹಜ. ಅದನ್ನು ನಿಲ್ಲಿಸ್ಲಿಕ್ಕೆ ಆಗಲ್ಲ. ನಿಲ್ಲಿಸಿದ್ರೆ ಜನ ತಾವು ಉದ್ಯೋಗ ಸಿಗ್ಲಿಲ್ಲ ಅಂತೀರಿ, ಅಭಿವೃದ್ಧಿ ಪಡಿಸಿಲ್ಲ, ಉದ್ಯೋಗ ಸಿಗ್ಲಿಲ್ಲ, ಸೈಟ್ ಸಿಗ್ಲಿಲ್ಲ, ಮನೆ ಕಟ್ಟಲಿಲ್ಲ, ಇವೆಲ್ಲ ಇದ್ದೇ ಇರ್ತವೆ, ಎಲ್ಲ ಇರ್ತವೆ. ಅದು ಹಿಂದೆ ಅದ್ರ ಕಾನ್ಸೆಪ್ಟ್ ಬರೀ ರಿಸರ್ವ್ ಫಾರೆಸ್ಟ್ ಅಂತ ಇತ್ತು. ಈಗ ಹಾಗಿಲ್ಲ, ಸಾಮಾಜಿಕ ಅರಣ್ಯ ಇದೆ. ನಮ್ಮ ಮನೆ ಮುಂದೆ ಎರಡು ಗಿಡ ಬೆಳೆಸಿದ್ರೆ ಸಾಕು, ಬೇಕಾದಷ್ಟು. ಬೆಂಗಳೂರಿನಲ್ಲಿ 1.5 ಕೋಟಿ ಜನಸಂಖ್ಯೆ ಇದ್ದಾರೆ. ಒಂದು ಸುಮಾರು ಹತ್ತತ್ರ 25-30 ಲಕ್ಷ ಮನೆಗಳಿದ್ದಾವೆ. 30 ಲಕ್ಷ ಮನೆಗಳಲ್ಲಿ ಎರಡೆರಡು ಗಿಡ ಬೆಳೆದ್ರೂ 60 ಲಕ್ಷ ಗಿಡ ಆಗುತ್ತೆ. ಈ ರೀತಿಯಲ್ಲಿ ನಾವು ಆಲೋಚನೆ ಮಾಡಬೇಕು. ಎಲ್ಲೆಲ್ಲಿ ಜಾಗ ಇರುತ್ತೆ ರಸ್ತೆಗಳಿಗೆ ಅಕ್ಕಪಕ್ಕ ಅಲ್ಲಿ ಬೆಳೆದ್ರೆ ಸಾಕು. ಮರ ಗಿಡಗಳನ್ನ ಕಾಡಲ್ಲೇ ಬೆಳಿಬೇಕು ಅಂತ ಏನಿಲ್ಲ, ಒಂದೇ ಜಾಗದಲ್ಲಿ ಬೆಳಿಬೇಕು ಅಂತಿಲ್ಲ. ನಮ್ಮ ಬೆಳೆ ಜೊತೆಗೂ ಬೆಳಿಬೋದು, ಬದುಗಳಲ್ಲಿ ಬೆಳಿಬೋದು, ಮನೆ ಮುಂದೆ ಬೆಳಿಬೋದು, ರಸ್ತೆ ಬದಿನಲ್ಲಿ ಬೆಳಿಬೋದು. ಹಾಗಾಗಿ ಅದಕ್ಕೆ ಸಾಮಾಜಿಕ ಅರಣ್ಯ ಅನ್ನೋ ಕಾನ್ಸೆಪ್ಟ್ ಬಂದಿರುವಂಥದ್ದು. ಆ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕೇ ಹೊರತು ನಮಗೆ ಡೆವಲಪ್ಮೆಂಟಿಂದನೇ ನಾಶ ಆಗುತ್ತೆ ಅಂತ ಡೆವಲಪ್ಮೆಂಟನ್ನು ತಡೀಲಿಕ್ಕೂ ಸಾಧ್ಯ ಇಲ್ಲ. ಅದನ್ನು ತಡೆದ್ರೆ ಮತ್ತೆ ಜನರಿಗೆ ಸಮಸ್ಯೆ ಇರುವಂಥದ್ದು, ಜನಸಂಖ್ಯೆ ಬೆಳೆದಂಗೆ ಬೆಳೆದಂಗೆ ಅಗತ್ಯನೂ ಇರುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು.
ಅಕ್ರಮ ಬಡಾವಣೆಗಳ ಬಗ್ಗೆ ನೀವು ಸೂಕ್ತ ಕ್ರಮ ತಗೊಂಡ್ರಿ, ಆದರೆ ನಿಮ್ಮ ಇಲಾಖೆಯವರು PDO ಆಗ್ಬೋದು, ಇನ್ನು ಕೆಳಮಟ್ಟದವರು ಕ್ರಮ ತಗೊತಾ ಇಲ್ಲ ಸರ್.
ಒಂದು ಅಕ್ರಮ ಬಡಾವಣೆಗಳ ಬಗ್ಗೆ ಇಶ್ಯೂ ಇದೆ. ಈಗ ಹೈಕೋರ್ಟ್ ಒಂದು ಆರ್ಡರ್ ಮಾಡಿದೆ ತಹಸೀಲ್ದಾರ್ಗಳಿಗೆ, ಯಾವುದನ್ನ ಆ ಥರ ಬಿಡಿಸಿ ನಿಮ್ಗೆ ಏನು ಅಧಿಕಾರ ಇದೆ ಅನ್ನೋ ಪ್ರಶ್ನೆ ಬಂದಿದೆ. ಹಾಗಾಗಿ ಅದನ್ನು ತೆರವು ಮಾಡಲಿಕ್ಕೂ ಆಗಲ್ಲ. ಎಲ್ಲೋ ತೆರವು ಮಾಡಿದ್ರೆ ಅಕ್ರಮ ಬಡಾವಣೆಗಳಲ್ಲಿ ತೆರವು ಕಾರ್ಯನ ಮಾಡ್ತೀವಿ ಅಂದರೆ ಯಾರೋ ಒಬ್ಬ ಅಮಾಯಕ ಒಂದು 30 ಇಡೀ ಜೀವನದ ಕೂಡ ಹಾಕಿ ಒಂದು ಸೈಟ್ ತಗೊಂಡು ಮನೆ ಕಟ್ಟಿರ್ತಾನೆ, ಮಾರ್ಬಿಟ್ಟು ಹೋದವನು ಯಾವತ್ತೂ ಶಿಕ್ಷೆ ಅನುಭವಿಸೋದಿಲ್ಲ. ಇದನ್ನು ಕಷ್ಟಪಟ್ಟು ಯಾರೋ ಒಂದು ತಗೊಂಡು ಮನೆ ಕಟ್ಟಿದವನ್ನ ಬೀದಿಗೆ ಹಾಕ್ದಂಗೆ ಆಗುತ್ತೆ. ಇದೆಲ್ಲ ಸಮಸ್ಯೆಗಳಿದ್ದಾವೆ, ಇಲ್ಲ ಅಂತಲ್ಲ. ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತೇವೆ, ಚರ್ಚೆ ನಡೀತಾ ಇದೆ, ನೋಡ್ತೇನೆ ಏನು ಮಾಡ್ಬೋದು ಅಂತ.
ಸರ್, ಜಲ್.